Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಆ್ಯಸ್ ಯೂಶುವಲ್ ಅಂದರೆ ಇದು ಎರಡನೇ ಪಾರ್ಟ್ ಆಗಿರುತ್ತೆ. ಸೊ ಈಗ ಆಲ್ರೆಡಿ ವಿಡಿಯೋ ಲೆಂತ್ ಇರೋದ್ರಿಂದ ಇದನ್ನು ನಾನು ಸಪ್ರೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾವು ಗೋಪೂಜೆ, ಸಂಕ್ರಾಂತಿ ಹಬ್ಬದ ವಿಶೇಷ ಗೋಪೂಜೆ ಮಾಡ್ತಾಯಿದ್ದೀವಿ. ಟೈಮ್ ಆಗಿದೆ ನಾಲ್ಕೂವರೆ. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ಸೊ ಅಲ್ಲೇ ಪೊಂಗಲ್ ಮಾಡೋದು ಅದೆಲ್ಲ, ಅಂದರೆ ಹಸುಗಳು ಸ್ವಲ್ಪ ನಮ್ಮ ಮನೇಲಿ ಇವಾಗ ಕಡಿಮೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ರೀ ಹೇಳಿ, ಹ್ಯಾಪಿ ಸಂಕ್ರಾಂತಿ.
ಹ್ಮ್ ಏನು? ಹ್ಯಾಪಿ ಸಂಕ್ರಾಂತಿ.
ಮೋಯೆ ಮೋಯೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಞೂ ಎಲ್ಲ ನಾನು ಹೇಳ್ತಾರೆ ನಮ್ಮ ಯಜಮಾನ್.
ನೀನ್ ಯಾವಾಗ ಹೇಳ್ದೆ?
ಓಕೆ, ಹ್ಞೂ
ನೀನ್ ಹೇಳೋದು ಇಂಗ್ಲೀಷಲ್ಲಿ, ನಾನು ಹೇಳ್ದ ಕನ್ನಡದಲ್ಲಿ.
ಹ್ಞೂ ಸರಿ.
ಹ್ಮ್ ಓಕೆ.
ಮಾಮೂಲಿ ದಿನನೂ ಒಂದೇ ಔಟ್ಫಿಟ್ಟು, ಹಬ್ಬದ ದಿನನೂ ಒಂದೇ ಔಟ್ಫಿಟ್ಟು.
ನಾವು ರೈತರು ಮಕ್ಕಳಪ್ಪ, ಇವಾಗ ಹಸಿನ ಕೆಲಸಗಳು ಮಾಡ್ಬೇಕು.
ಎಲ್ಲ ಡವ್ ಎಲ್ಲ ಡವ್. ಏನು ಕೆಲಸನೂ ಮಾಡಿಲ್ಲ ಹಸಿಂದು. ಪಾಪ ನಮ್ಮ ಅಣ್ಣ ಮಾಡ್ತಾವ್ರೆ. ಈಗ ಕೊಟ್ಟಿಗೆಗೆ ಎಂಟ್ರಿ ಕೊಡ್ತಾವ್ರೆ, ಅದೇ ಒಂದು ಡೈಲಾಗ್ ಹೊಡೆದ್ಬಿಟ್ರು.
ಅವಕ್ಕೆ ಮೂಗ್ದಾರ ಹಗ್ಗಗಳು ಎಲ್ಲ ಹಾಕಿಸ್ಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೆ.
ಎಸ್, ಎಲ್ಲ ಹಾಕ್ಸಿ ಕೊಂಬಿಗೆಲ್ಲ ಪೇಂಟ್ ಹೊಡ್ದು, ಆಮೇಲೆ ಕೊಟ್ಟಿಗೆಗೆಲ್ಲ ಸ್ವಲ್ಪ ರಂಗೋಲಿ ಗಿಂಗೋಲಿ ಎಲ್ಲ ಬಿಟ್ಟು, ಹಸುಗಳಿಗೆಲ್ಲ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಬನ್ನಿ ತೋರಿಸ್ತೀನಿ ಇವಾಗ ಹೋಗಿ. ನಮ್ಮ ಯಜಮಾನರು ವೀಡಿಯೋ ಮಾಡ್ತಾರೆ ಅಲ್ವಾ ರೀ?
ಎಸ್, ನಾನೇ ಕ್ಯಾಮ್ರಾಮ್ಯಾನ್ ಇವತ್ತು.
ಕ್ಯಾಮ್ರಾಮನ್ ವಿಶ್ವಾಸ್ ಜೊತೆ ಅನುಪಮ,
ಅಮ್ಮ, ಓಕೆ.
Anu's World Kannada ಚೌಕಡಿ.
ಚೌಕಳ್ಳಿ ಚೌಕಳ್ಳಿ ಚೌಕಳ್ಳಿ.
ಸೊ ಇದನ್ನು ಬೇಗ ನಾವು ಪೂಜೆ ಮುಗಿಸ್ಕೊಂಡು ಇವತ್ತು ಚೀಟಿಗೆ ಹೋಗಬೇಕು ಫ್ರೆಂಡ್ಸ್. ಗೋಲ್ಡ್ ಸ್ಕೀಮ್ ಇರೋದಕ್ಕೆ ನಾನು ಯಾವ ಥರ ಬಟ್ಟೆ ಹಾಕೊಳ್ಳಿ ಅಂತಲೇ ಡೌಟ್ ಆಗೋಗ್ಬಿಟ್ಟಿದೆ. ಸೊ ಇದರಲ್ಲೇ ಹೋದ್ರೂ ಹೋದೆ ಹೇಳೋಕ್ಕಾಗಲ್ಲ. ಸೊ ಇದು ನಮ್ಮ ಶಾಪ್ತೀನಿ ನಾಯರ ಕಟ್ ಡ್ರೆಸ್. ನಾನು ಇಷ್ಟು ದಿನ ನಾಯರ ಕಟ್ ಹಾಕ್ಕೊಂಡಿದ್ದೆ, ಬಟ್ ಇದೊಂದು ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇದೆ ನನಗೆ. ಸೊ ಬನ್ನಿ ಇವಾಗ ಹೋಗೋಣ, ಟೈಮ್ ಆಗೋಗಿದೆ ಆಲ್ರೆಡಿ. ಹಾಂ ಆಯ್ ಮಾಡೋಣ.
ಆಯ್.
ಏನು ಮಾಡ್ತಾ ಇದ್ದೀಯ ಅಣ್ಣ?
ಆ, ಹೊಸ ಮೂಗ್ದಾರ ಹೊಸ ಹಗ್ಗ ಹಾಕ್ತಾ ಇದ್ದೀವಿ.
ಹಾಂ,
ಇವತ್ತು ಹಬ್ಬ.
ನಮ್ಮ ಅಣ್ಣ ಎಲ್ಲ ಆಲ್ರೆಡಿ ಪೇಂಟ್ ಹೊಡೆದಿದ್ದಾರೆ.
ಹಾ.
ಇವಾಗ ಹಗ್ಗ ಮುಗ್ದಾರ ಬದಲಾಯಿಸ್ತಾ ಇದ್ದಾರೆ.
ಹಾ.
ಅಣ್ಣ ಯಾಕೆ ಹಾಕದಣ್ಣ ಇದು ಹಗ್ಗ ಮುಗ್ದಾರ?
ನಮ್ಗೆ ಹಿಡ್ದು
ಎಲ್ಲಣ್ಣ ಹಗ್ಗ ಮುಗ್ದಾರ ಯಾಕೆ ಹಾಕೋದು?
ಏನಮ್ಮ? ವರ್ಷಕ್ಕೊಂದ್ಸರಿ ಹಾಕ್ಬೇಕು.
ಅದೇ ಯಾಕೆ?
ನೀವು ಹೊಸ ಬಟ್ಟೆ ಹಾಕೊಳಲ್ವಾ?
ನೀವು ಹೊಸ ಬಟ್ಟೆ ಹಾಕೊಳ್ಳಲ್ವಾ?
ಹಾಂ, ಅದೇ ರೀಸನ್ ಇರ್ಬೇಕಲ್ವ ಯಾಕೆ ಅಂತ.
ಆ ತರ.
ಹಗ್ಗಗಳೆಲ್ಲ ಹಳೇದಾಗಿರ್ತದಲ್ಲ,
ಹಳೆಯ ಹಗ್ಗ, ಹಳೆಯ ಆಗಿರ್ತಾವ ಹಗ್ಗಗಳು.
ಹಳೇದಾಗಿರ್ತದಲ್ಲ, ಅದಕ್ಕೆ
ಹಸ್ಗಳು ಓಡೋಯ್ತವೆ ಅಂತ.
ಹಾ.
ಓಡಾಗಲ್ಲ.
ಅದು ಗೊತ್ತಿಲ್ಲ ಇವ್ರಿಗೆ ನೋಡ್ರಿ ಫ್ರೆಂಡ್ಸ್.
ಅಯ್ಯ.
ಹೆಂಗ
ಯಾಕೆ
ಇದು ನಮ್ಗಿರೋದು.
ಚೆನ್ನಾಗೈತಲ್ಲ?
ಟೇಸ್ಟ್ ಚೆನ್ನಾಗಿ.
ಈಗ ಮೂಗ್ದರ ಚೆನ್ನಾಗದಲ್ಲ ವಿಶ್ವ?
ಹ್ಮ್.
ಏನ್ ಬೇಕಾಗಿಲ್ಲ.
ನಮ್ಮನೆ ಭೂಪ ಎಲ್ಲೋದ?
ಎಲ್ಲೋ ಅಂತ ಗೊತ್ತಾಯ್ತವಲ್ಲ.
ಎಲ್ಲ ಬೆಳಗ್ಗೆಯಿಂದ ಪತ್ತ ಇಲ್ಲ.
ನೆನ್ ಬೇ ನೆನ್ನೆ ಎಲ್ಲ ನಾನೇ ಮಾಡ್ತೀನಿ ಅಂತ ಇದ್ದ, ಇವತ್ತೆಲ್ಲ ಅಡ್ರೆಸ್ಸೇ ಇಲ್ಲ. ಟ್ಯಾಕ್ಟ್ರಲ್ಲಿ ಕುತ್ಕೊಂಡು ಊರೂರು ತಿರುಗ್ತಾವ್. ಸೊ ನಾವು ಕೊಟ್ಟಿಗೆಯಲ್ಲಿ ಎಲ್ಲ ರೆಡಿ ಆಗೋವರೆಗೂ, ಅಂದರೆ ಅಲ್ಲೆಲ್ಲ ಇನ್ನೂ ತೊಳಿಬೇಕಾಗಿತ್ತು. ಸೊ ಅಲ್ಲಿವರೆಗೂ ನಾವು ಪೊಂಗಲ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಒಂದು ಒಲೆ ಇಟ್ಕೊಂಡು ಸೌದೆ ಒಲೆಯಲ್ಲಿ ಪೊಂಗಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಬ್ಬದ ದಿನ ಹಾಗೆ ಮಾಡಿದ್ರೆ ಒಳ್ಳೆಯದು. ನಮ್ಮ ಮಾವ ಈ ಸರಿ ಸೌದೆ ಒಲೆಯಲ್ಲೇ ಮಾಡಬೇಕಂತ ಹೇಳಿದರು. ಸೊ ನನಗೂ ಇದೆಲ್ಲ ತುಂಬಾ ಇಷ್ಟ. ಅಂದರೆ ಹಳ್ಳಿಗಳಲ್ಲಿ ಸಂಪ್ರದಾಯ ಏನು ಪಾಲಿಸ್ತಾಯಿದ್ರು ಅದನ್ನು ಈಗ ಕಲ್ಚರ್ ಅಳವಡಿಸ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಮಕ್ಕಳಿಗೆ ಇದೊಂಥರ ಮೆಮೊರಿ ಆಗಿರುತ್ತೆ, ಮತ್ತು ಅವ್ರು ಸೆಲೆಬ್ರೇಟ್ ಮಾಡುವಾಗ ಇದೊಂಥರ ಎಕ್ಸಾಂಪಲ್ ಸೆಟ್ ಮಾಡ್ಬೋದು ಅಂತ ಹೇಳಿ ಎವ್ರಿ ಇಯರ್ ಯಾವುದೇ ಹಬ್ಬ ಆದರೂ ನಾನು ಟ್ರೆಡಿಷ್ನಲ್ ಆಗಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಬ್ಬದ ದಿನ ಅಲ್ಲೋಗೋದು ಇಲ್ಲೋಗೋದು ಅದೆಲ್ಲ ನಂಗೆ ಇಷ್ಟ ಆಗೋಲ್ಲ. ಮನೇಲಿದ್ದು ಮಕ್ಳ ಜೊತೆ ಹಬ್ಬ ಸೆಲೆಬ್ರೇಟ್ ಮಾಡಬೇಕು, ಅಪ್ಪ ಅಮ್ಮನ ಜೊತೆ ಹಬ್ಬ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನಂಗೆ ತುಂಬ ಇಷ್ಟ. ಜೊತೆಗೆ ನಮ್ಮ ಮಾವ ಹಿಂಗಿಂಗೆ ಮಾಡಬೇಕಂತ ಹೇಳಿರ್ತಾರೆ, ನಮ್ಮ ಅತ್ತೆ ಮಾಡೋರು, ಬಟ್ ಇವಾಗ ನಂಗೆ ಹೇಳ್ತಾರೆ, ಯಾಕಂದರೆ ನಾವು ಕಲ್ತ್ಕೊಳ್ಳೋದು ತುಂಬ ಇರುತ್ತಲ್ವ, ಅದಕ್ಕಾಗಿ. ಸೊ ನನಗೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು ರೂಢಿ ಇದೆ. ಏನಂದರೆ ನಮ್ಮ ಅಜ್ಜಿ ಮನೆ ಅರಸೀಕೆರೆಯಲ್ಲಿ ಇರೋದ್ರಿಂದ, ಸೊ ಅಲ್ಲಿ ನಾವು ಪ್ರತಿ ಬೇಸಿಗೆ ರಜಕ್ಕೆಲ್ಲ ಹೋಗ್ತಾಯಿದ್ವಿ. ಅಲ್ಲೆಲ್ಲ ಅದು ಸ್ವಲ್ಪ ರಿಮೋಟ್ ಏರಿಯಾ ಥರ. ಸೊ ಅಲ್ಲಿ ನನಗೆಲ್ಲ ರೂಢಿ ಇತ್ತು, ಅಂದರೆ ನಮ್ಮ ಅಜ್ಜಿ ಹೇಳ್ಕೊಡೋರು ಹಾಗೆಲ್ಲ. ಸೊ ಅದು ಸ್ವಲ್ಪ ಅಭ್ಯಾಸ ಇದೆ. ನಾನಿಲ್ಲಿ ಕರ್ಪೂರ ಎಲ್ಲ ಹಾಕಿ ಒಣಗಿರೋಂಥ ಕಾಯಿ ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ಹಾಕಿ ಹಾಗೆ ಕರ್ಪೂರ ಇಟ್ಟಿದ್ದೆ. ಅದೇ ನೀಟಾಗಿ ಹತ್ಕೋತು, ತುಂಬ ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ಮತ್ತು ನಮ್ಮ ಅತ್ತೆನೂ ಹೆಲ್ಪ್ ಮಾಡಿದ್ರು, ಸುಬ್ಬು ಇದ್ದಿದ್ದರಿಂದ ನಮ್ಮ ಅತ್ತೆ ಸುಬ್ಬುನ ಆಟಾಡಿಸ್ತಾಯಿದ್ರು, ಹಾಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಡ್ತಾಯಿದ್ರು. ಸೊ ನಾನು ಸ್ವಲ್ಪ ಒಣಗಿರೋ ಸೌದೆನೆಲ್ಲ ತಗೊಬಂದ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಈಗ ಆಲ್ರೆಡಿ ನೀವು ವ್ಲಾಗ್ ನೋಡಿರ್ತೀರ ಸಂಕ್ರಾಂತಿ ಹಬ್ಬದ ದಿನ ಏನೆಲ್ಲ ಮಾಡಿದ್ದೆ ಅನ್ನೋದು. ಸೊ ಮನೆಯಲ್ಲಿ ನಾವು ಬೆಳಗ್ಗೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಎಲ್ಲ ಮಾಡ್ಕೊಂಡಿದ್ವಿ. ಇದು ಜಸ್ಟು ಹಸು ಪೂಜೆಗೆ ಅಂತ ಮಾತ್ರ ಮಾಡ್ತಾರಂಥದ್ದು. ಸೊ ಈ ಪೊಂಗಲ್ನ ನಮ್ಮ ಊರಲ್ಲಿ ಪೂಜೆ ಮಾಡಿ, ಅಂದರೆ ಕಿಚ್ಚು ಹಾಯಿಸಿದ ಮೇಲೆ ಪೂಜೆ ಮಾಡಿ ಪೊಂಗಲ್ ಕೊಟ್ಟು ಕಳಿಸ್ತಾರೆ ದೇವಸ್ಥಾನದಿಂದ ಹಸು ಇರುವಂಥ ಪ್ರತಿಯೊಬ್ಬರ ಮನೆಗೂ. ಅದ್ರ ಜೊತೆಗೆ ಹಾಕಿ ಹಸುಗಳಿಗೆ ಕೊಡೋದು ಅಂತ ಮಾಡ್ತಾ ಇರೋದು. ಇದು ತಣ್ಣಗಾಗಬೇಕು ಸಂಪೂರ್ಣವಾಗಿ, ಆಮೇಲೆ ನಾವು ಹಾಕೋದು. ಸೊ ಅದಕ್ಕೆ ಮೊದಲೇ ಮಾಡಿಟ್ಕೊಂಡಿರೋದು. ಮತ್ತು ನೀರಿಗೆ ಬೆಲ್ಲ ಕಾಯಿ ಎಲ್ಲ ಹಾಕಿ ಕುದಿಸ್ಕೊಂಡ್ಮೇಲೆ ತೊಳೆದಿರುವಂಥ ಅಕ್ಕಿ ಹಾಕ್ಕೊಂಡು ಅದು ಚೆನ್ನಾಗಿ ಅರಳೋವರೆಗೂ ಬೇಯಿಸ್ಕೊತೀನಿ ಅಷ್ಟೇ, ಏನಿಲ್ಲ, ಸಿಂಪಲ್ ರೆಸಿಪಿ. ಸೊ ಹಸುಗಳಿಗಾಗಿರೋದ್ರಿಂದ ನಾವು ಸಿಂಪಲ್ಲಾಗೆ ಮಾಡಿರೋದು. ಎವ್ರಿ ಇಯರ್ ನಾವು ಪೊಂಗಲ್ ಮಾಡಿ ಇಟ್ಟು ಮಾಡ್ತೀವಿ ಈ ಥರ. ನಮ್ಮ ಮನೇಲಿ ಈ ಸರಿ ಕಡಿಮೆ ಹಸು ಇರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ದೀವಿ, ಜಾಸ್ತಿ ಏನೂ ಮಾಡಿಲ್ಲ. ಸೊ ಒಲೆಗೆ ಮೊದಲು ಪೂಜೆ ಮಾಡಿ ಆಮೇಲೆ ಪೊಂಗಲ್ ಸ್ಟಾರ್ಟ್ ಮಾಡಿದ್ದು. ಸೊ ಪೊಂಗಲ್ ಇನ್ನೂ ಆಗಬೇಕಾಗಿತ್ತು, ಅಷ್ಟರಲ್ಲಿ ಹಸುಗಳದ್ದು ಕೊಟ್ಟಿಗೆ ಎಲ್ಲ ನಮ್ಮಣ್ಣ ನೀಟಾಗಿ ತೊಳೆದಿದ್ರು. ನಾನು ಚೀಟಿಗೆ ಹೋಗ್ಬೇಕಾಗಿದ್ದರಿಂದ ಆರು ಗಂಟೆ ಒಳಗಡೆನೆ ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ಮಾಡಿದ್ದು. ಯೂಶ್ವಲಿ ಕಿಚ್ಚಾಯ್ಸೋದೆಲ್ಲ ಆರು ಗಂಟೆ ಮೇಲೆ. ನಮ್ಮ ಮನೇಲಿ ಈ ಸರಿ ಹೋರಿ ಇಲ್ಲ, ಅಂದರೆ ಎತ್ತು ಅಂತಾರಲ್ಲ ಅದಿಲ್ಲ, ಬರೀ ಹಸುಗಳು ನಾಲ್ಕಿರೋದು ಅಷ್ಟೇ. ಅದಕ್ಕೆ ನಾವು ಕಿಚ್ಚು ಹಾಯ್ಸೋದಕ್ಕೆಲ್ಲ ಹೋಗ್ಲಿಲ್ವಲ್ಲ, ಅದಕ್ಕೆ ಪೂಜೆ, ಬರೀ ಪೂಜೆ ಅಲ್ವಾ, ಬೇಗನೆ ಆಯಿತು. ಸೊ ನಾನಿಲ್ಲಿ ಹಸುಗಳಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಸೊ ನಾನು ಮದುವೆಗೆ ಬಂದಾಗಿಂದ ಎವ್ರಿ ಇಯರ್ ಸಂಕ್ರಾಂತಿ ಹಬ್ಬದಲ್ಲಿ ನಾನೇ ಕೊಟ್ಟಿಗೆ ಪೂಜೆ ಮಾಡ್ತಾ ಇರೋದು. ನಂಗೆ ಇಷ್ಟ ಕೂಡ ಮಾಡೋದು. ಮತ್ತು ನನಗೆ ಇನ್ನೊಂದು ಏನು ಇಂಟ್ರೆಸ್ಟ್ ಅಂದರೆ ಕೊಟ್ಟಿಗೆ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇದೆ, ಗೋ ಸೇವೆ ಮಾಡಬೇಕು ಅಂತಲೂ ಇಂಟ್ರೆಸ್ಟ್ ಇದೆ. ನಮ್ಮ ಮಾವನ ಹತ್ರ ಮಾತಾಡ್ತಿರ್ತೀನಿ ಕೂಡ ನಾನು ಅವಾಗವಾಗ, ಹಿಂಗೆ ಮಾಡ್ತೀನಿ ನಾನೇ ಅಂತ ಹೇಳ್ತಾ ಇರ್ತೀನಿ. ಇನ್ನು ಮಕ್ಕಳು ದೊಡ್ಡವರಾಗಲಿ ಅಂತ ಹೇಳ್ತಾರೆ. ಏನಂದರೆ ಗೋ ಸೇವೆ ಶ್ರೇಷ್ಠ ಸೇವೆ ಅಂತ ಹೇಳ್ತಾರಲ್ಲ, ನಂಗೆ ಅದು ತುಂಬ ಇಷ್ಟ ಮಾಡೋಕ್ಕೆ. ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಮಾಡಬೇಕಂತ ನಂಗೆ ಆಸೆ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸೊ ನಮ್ಮ ಯಶುಗೂ ತುಂಬ ಇಂಟ್ರೆಸ್ಟ್, ಆದರೆ ಅವನ್ನ ನಾನು ಓದೋದು ಕಡೆ ಗಮನ ಬಿಡ್ತಾನೆ ಅಂತ ಕೊಟ್ಟಿಗೆ ಕಡೆಗೆ ಅಷ್ಟಾಗಿ ಕಳಿಸಲ್ಲ. ಯಾಕಂದರೆ ಈಗ ಆಲ್ರೆಡಿ ಅವನಿಗೆ ಪೆಟ್ಸು ಆ್ಯನಿಮಲ್ಸ್ ಅಂದರೆ ತುಂಬ ಇಷ್ಟ, ಆ ಕಡೆಗೆ ಹೊರ್ಟೋಗ್ಬಿಡ್ತಾನೆ ಜ್ಞಾನ ಇಟ್ಕೊಂಡು, ಓದೋದ್ರ ಕಡೆ ಜ್ಞಾನ ಇರಲ್ಲ. ಅದಕ್ಕೆ ನಾವು ಆದಷ್ಟು ಅವಾಯ್ಡ್ ಮಾಡ್ತೀವಿ ಅಲ್ಲಿಗೆ ಹೋಗೋದನ್ನು, ಬೇಡ ಅಂತಲೇ ಹೇಳ್ತೀನಿ. ಯಾಕಂದರೆ ಇವಾಗ ಬೇಸಿಕ್ ಚೆನ್ನಾಗಿದ್ರೇ ಮಕ್ಕಳು ಚೆನ್ನಾಗಿ ಓದೋಕ್ಕೆ ಸಾಧ್ಯ. ಅದಕ್ಕೆ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಹೌದು. ಸೊ ಇಲ್ಲಿ ನಮ್ಮಣ್ಣ ಎಲ್ಲ ನೀಟಾಗಿ, ಅಂದರೆ ಈ ಎವ್ರಿ ಈವ್ನಿಂಗ್ ರೂಟೀನ್ ಇದೇ ಆಗಿರುತ್ತೆ ಅವ್ರದ್ದು. ಆ ಹಸುಗಳೆಲ್ಲ ತೊಳೆಯೋದು, ಅದಕ್ಕೆ ನೀರೆಲ್ಲ ಇಟ್ಬಿಟ್ಟು ಹಾಲು ಕರಿಯೋದು ಇದೇ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಹೆಂಗೆ ಹಾಲು ಕರಿತೀವಿ ಅನ್ನೋದು ಒಂದು ಕ್ಲಿಪ್ಪಿಂಗ್ನ ನಮ್ಮ ಮನೆಯವ್ರು ರೆಕಾರ್ಡ್ ಮಾಡಿರೋದಿದು. ಸೊ ಹಸುಗಳ್ಗೆ ಒಂದಾದ್ಮೇಲೆ ಒಂದಕ್ಕೆ ಮಷಿನ್ ಯೂಸ್ ಮಾಡ್ತೀವಿ ನಾವು, ಮಿಲ್ಕಿಂಗ್ ಮಿಷಿನ್ ಬರುತ್ತಲ್ಲ ಅದನ್ನು ಯೂಸ್ ಮಾಡಿ ಹಾಲು ಕರಿಯೋದು. ಮೊದಲಿಗೆ ನಾನು ಮದುವೆಯಾಗಿ ಬಂದಾಗ ನಲ್ವತ್ತು ಹಸು ಮೇಲೆ ಇತ್ತು. ಸೊ ಅದು ಕಾ ಕ್ರಮೇಣ ಮಾಡೋದು ಕಡಿಮೆ ಆದಾಗ ಅಥವಾ ಕ್ಯಾಟಲ್ ಫೀಡಿಂಗ್ ರೇಟ್ ಜಾಸ್ತಿ ಆದಾಗ ಮತ್ತು ಲೇಬರ್ ಸಿಗದೆ ಹೋದಾಗ ನಾವು ಒಂದೊಂದೇ ಕಡಿಮೆ ಮಾಡ್ತಾ ಬಂದ್ವಿ. ಸೊ ಇವಾಗ ಫೈನಲಿ ನಮ್ಮ ಮನೇಲಿ ನಾಲ್ಕು ಹಸು ಇದೆ. ಸೊ ನನಗೆ ಇನ್ನೂ ಜಾಸ್ತಿ ಮಾಡಬೇಕಂತ ಇದೆ, ನೋಡೋಣ ನಮ್ಮ ಮಾವ ಯಾವಾಗ ಚಾನ್ಸ್ ಕೊಡ್ತಾರೋ ನೋಡಬೇಕು, ಇನ್ನೂ ನನಗೂ ಗೊತ್ತಿಲ್ಲ. ಸೊ ಇವಾಗ ಅದೆಲ್ಲ ನೀಟಾಗಿ ಕೆಚ್ಚಲು ಅಂತ ಕರಿತೀವಿ. ಸೊ ಅದನ್ನು ಚೆನ್ನಾಗಿ ತೊಳೆದು ಅದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಸ್ವರ ಬಿಡಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಅದಾದಮೇಲೆ ಇದು ಮೆಷಿನ್ನ ಆನ್ ಮಾಡಿಬಿಟ್ಟು ಹಿಂಗೆ ಹಾಕಿದ್ರೆ ಯೂಶ್ವಲಿ ಗೊತ್ತಿರುತ್ತೆ ಇರೋರ ಮನೇಲಿ, ಇಲ್ಲದೇ ಇರೋರಿಗೆ ತಿಳಿಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈ ಥರ ಹಾಕಿ ಅದ್ರ ಪಾಡ್ಗದು ಸ್ವಲ್ಪ ಹೊತ್ತು, ಅಂದರೆ ಈ ಹಸು ಇಷ್ಟೊತ್ತು ಅಂತ ಅವ್ರಿಗೆ ಗೊತ್ತಿರುತ್ತೆ ಹಾಕೋರಿಗೆ. ಸೊ ಅದಾದಮೇಲೆ ಅದನ್ನು ರಿಮೂವ್ ಮಾಡಿ ಹಾಲನ್ನು ನೀಟಾಗಿ ಸೋಸಿ ಯೂಸ್ ಮಾಡೋದು, ಅಂದರೆ ಡೈರಿಗೆ ಹಾಕೋದು. ಸೊ ನಮ್ಮ ಹಸುವಿನ ಹಾಲುಗಳಲ್ಲಿ ಜಾಸ್ತಿ ಫ್ಯಾಟ್ ಇರುತ್ತೆ, ಫ್ಯಾಟ್ ಕಂಟೆಂಟ್ ತುಂಬ ಜಾಸ್ತಿ ನಮ್ಮ ಹಸು ಹಾಲಲ್ಲಿ. ಸೊ ನೋಡಿ, ಕೊಟ್ಟಿಗೆಗೆ ಈ ಥರ ಸಿಂಪಲಾಗಿ ರಂಗೋಲಿ ಹಾಕಿದ್ದೆ. ಎವ್ರಿ ಇಯರ್ ಇದೇ ರಂಗೋಲಿ ಹಾಕ್ತೀನಿ ನಾನು. ಅದೇನೋ ಗೊತ್ತಿಲ್ಲ, ಎಲ್ಲಿ ರಂಗೋಲಿ ಹಾಕೊಂಡ್ರೆ ಅದೊಂದೇ ರಂಗೋಲಿ ಜ್ಞಾಪಕಕ್ಕೆ ಬರೋದು. ಗೋ ಟು ರಂಗೋಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಕೊಟ್ಟಿಗೆ ಪೂಜೆಗೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನ ತಗೊಬಿಟ್ಟು ಬರೋಕ್ಕೆ ನಮ್ಮ ಅತ್ತೆ ಹೋಗಿದ್ದರು. ಅಷ್ಟರಲ್ಲಿ ಪೊಂಗಲ್ ಕೂಡ ರೆಡಿಯಾಗಿತ್ತು. ಪೊಂಗಲ್ನ ನಾವು ನಾವು ಹೋದ್ಮೇಲೆ ಹಾಕ್ತೀವಿ, ತಣ್ಣಗಾಗಬೇಕು ಅಂತ ಹೇಳಿದ್ರು. ಸೊ ಈ ಕೆಲಸ ಎಲ್ಲ ಮುಗಿಸಿ ನಾನು ನಮ್ಮ ಮನೆಯವರು ಅಂಗಡಿ ಹತ್ರ ಹೋದ್ವಿ. ಅಂಗಡಿ ಹತ್ರ ಚೀಟಿ ಓಪನಿಂಗ್ ಕೆಲಸ ಇತ್ತಲ್ಲ, ಅಲ್ಲಿಗೆ ಹೋದ್ವಿ. ಸೊ ಪೂಜೆ ಎಲ್ಲ ಮಾಡಿದ ಮೇಲೆ ನೋಡಿ, ಸಗಣೀಲಿ ದೀಪ ಇಡೋದು. ಯೂಶ್ವಲಿ ಈ ಥರ ಸಗಣಿನ ದೀಪಾವಳಿ ಹಬ್ಬಕ್ಕೆ ಇಡ್ತೀವಿ ಮೈಸೂರು ಕಡೆ, ಬಟ್ ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಇಡ್ತಾರೆ. ತುಂಬೆ ಹೂವು ಮತ್ತು ಇನ್ನು ಏನು ಆವಾಗವಾಗ ಚಿಗುರಿತಿರುತ್ತಲ್ಲ ಹೂಗಳು, ಅದನ್ನೆಲ್ಲ ತಗೊಬಂದು ಸಗಣಿ ಮೇಲಿಟ್ಟು ಅದ್ರ ಮೇಲೆ ದೀಪ, ಕೊಟ್ಟಿಗೆಯಲ್ಲಿ ದೀಪ ಹಚ್ಚಬೇಕು, ಹಾಗೆ ಮನೆ ಬಾಗಿಲಲ್ಲಿ ದೀಪ ಹಚ್ಚಬೇಕು. ಎತ್ತು ಕಿಚ್ಚು ಹಾಯ್ಕೊಂಡು ಬರುವಾಗ ಒನಕೆ ಇಟ್ಟು ಅದನ್ನು ದಾಟಿಸಿ ಆರತಿ ತೆಗೆದು ಒಳಗಡೆ ಕರ್ಕೊಂಡು ಅದು ಬರುವಂಥ ಸಮಯಕ್ಕೆ ದೀಪ ಹಚ್ಚಿರಬೇಕು ಅಂತ ಹೇಳ್ತಾರೆ. ಸೊ ಇದೊಂಥರ ಎಲ್ಲ ಟ್ರೆಡಿಷ್ನಲ್ ಆಚರಣೆಗಳು ತುಂಬ ಇಷ್ಟ ಆಗುತ್ತೆ ನಂಗೆ. ಒಂದೊಂದು ತಿಳ್ಕೊಬೇಕು, ಮಾಡಬೇಕು ಅನ್ನೋದು ತುಂಬ ಇಷ್ಟ ಇದೆ. ಸೊ ಅದಕ್ಕೆ ಎವ್ರಿ ಇಯರ್ ನಾನು ತಪ್ಪದೆ ಏನೇ ಕೆಲಸ ಇದ್ರೂ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಇಯರ್ ಕೂಡ ಸುಬ್ಬುಗೆ ಫಸ್ಟ್ ಇಯರ್ ಸಂಕ್ರಾಂತಿ ಹಬ್ಬ ಆಗಿತ್ತು. ಸೊ ಈ ವರ್ಷ ಸುಬ್ಬುಗೆ ಎರಡನೇ ವರ್ಷದ ಸಂಕ್ರಾಂತಿ ಹಬ್ಬ. ಮನೇಲಿ ತುಂಬ ಖುಷಿಯಾಗಿತ್ತು. ಮತ್ತು ಮಕ್ಕಳ ಜೊತೆ ಎಲ್ಲ ಸೇರಿ ಸೆಲೆಬ್ರೇಟ್ ಮಾಡಿದ್ದು. ಒಂಥರ ಹಬ್ಬದ ದಿನ ವಾತಾವರಣ ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿತ್ತು. ಎಲ್ಲರಿಗೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮತ್ತೆ ಬರ್ಡೇ ಬೇರೆ ಇತ್ತಲ್ಲ, ನಮ್ಮತ್ತೆ ಏನು ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹಬ್ಬ ಇದ್ದಿದ್ದ ಕಾರಣ. ಸೊ ವೆಜ್ ಸೆಲೆಬ್ರೇಷನ್ ಆದರೂ ಮನೇಲೆಲ್ಲ ನೆಮ್ಮದಿಯಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾನು ಹಸುಗಳಿಗೆಲ್ಲ ಪೂಜೆ ಮಾಡಿ ಯಶು ಮಾತ್ರ ಬಾಳೆಹಣ್ಣು ತಿನ್ನಿಸ್ತಾ, ಎವ್ರಿ ಇಯರ್ ಯಶುನೇ ಅದನ್ನು ಕೆಲಸ ಮಾಡೋದು. ಗೆಣಸು, ಕಡಲೆಕಾಯಿ, ಬಾಳೆಹಣ್ಣು ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಹಸುಗಳಿಗೂ ಹಾಕ್ತೀವಿ, ಅಂದರೆ ತಿನ್ನಿಸ್ತೀವಿ, ಹಾಕ್ತೀವಿ ಅನ್ನೋದಕ್ಕಿಂತ ಅದು ನಮಗೆ ಒಂದು ಪಾರ್ಟ್ ಆಫ್ ಲೈಫ್ ಅಂತ ಹೇಳ್ಬೋದು. ನಮ್ಮ ಅತ್ತೆ ಮಾವಂಗೆ ನಾನು ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ಅದು ಒಂದು ಭಾಗ. ನಮ್ಮ ಮನೇಲಿ ಮದುವೆ ಇನ್ವಿಟೇಷನ್ ಕಾರ್ಡ್ಗಳಿಗೆ ಎಲ್ಲದಕ್ಕೂ ಹಸು ಫೋಟೋ ಹಾಕಿಸ್ತೀವಿ. ಆ ಥರ ಒಂಥರ ಪಾರ್ಟ್ ಆಫ್ ಲೈಫ್ ಅಂತಲೇ ಹೇಳ್ಬೋದು. ಸೊ ಈ ಥರ ಮತ್ತು ದೇ ಇಲ್ಲಿ ಹಸು ಪೂಜೆ ಎಲ್ಲ ಮಾಡಿ ಇವಾಗ ಫೈನಲಿ ಮಂಗಳಾರತಿ ಬೆಳಗಿ ಕೊಟ್ಟಿಗೆ ಪೂಜೆನ ಮುಗಿಸಿದ್ದೀವಿ. ಸೊ ಸಿಂಪಲಾಗಿ ಮಾಡಿದ್ವಿ, ಯಾಕಂದರೆ ಕಡಿಮೆ ಹಸು ಇದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಇಯರ್ ನಮ್ಮ ಮಾವ ಏನಾದರೂ ನಮಗೆ ಚಾನ್ಸ್ ಕೊಟ್ಟರೆ ಅಥವಾ ನಮಗೆ ಮಾಡ್ಬೋದು ಅಂತ ಹೇಳಿದ್ರೆ ನಾವು ಹಸು ಜಾಸ್ತಿ ಮಾಡೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಮಗೆ ಮನೇಲಿ ನಮ್ಮ ಮನೆಗೆ ಲಕ್ಷಣನೇ ಹಸು. ಸೊ ಲ ಏನಾದರೂ ಒಂದು ಅದು ಜಾಸ್ತಿ ಇರಬೇಕು ಅನ್ನೋದು ನನಗೆ. ನಮ್ಮ ಮಾವ ಫುಲ್ಲು ಹಸುಗಳನ್ನ ತೆಗಿತೀನಿ, ಬೇಡ ಮಾಡೋರಿಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮ ಮನೆಗೆ ಹಸು ಇದ್ರೇ ಅದು ಲಕ್ಷಣ, ಕೊಟ್ಟಿಗೆ ಖಾಲಿ ಇದ್ದರೆ ಲಕ್ಷಣ ಇರಲ್ಲ ಅಂತ ನನಗೂ ನಮ್ಮ ಯಜಮಾನ್ರಿಗೂ ಅನಿಸುತ್ತೆ. ಸೊ ಎವ್ರಿ ಇಯರ್ ನಮ್ಮ ಮಾವ ಹೇಳಿದಾಗಲೂ ಹಂಗೆ ಹೇಳ್ತೀವಿ, ಬೇಡ ಬೇಡ ಫುಲ್ ಖಾಲಿ ಮಾಡೋದು ಬೇಡ ಅಂತ ಆ ಥರ. ಸೊ they ಹಸುಗಳಿಗೆಲ್ಲ ಮಂಗಳಾರತಿ ಮಾಡಿ ಲಾಸ್ಟಲ್ಲಿ ಹಿಂಡು ಹೆಚ್ಚಲಿ ಹಾಲು ಹೆಚ್ಚಲಿ ಅಂತ ಹೇಳಿ ಮಂಗಳಾರತಿ ಬೆಳಗಿ ಕೊಟ್ಟಿಗೆ ಪೂಜೆನ ಮುಗಿಸಿದ್ದೀವಿ. ನಾನು ಪಾರ್ಟ್ ವೈಸ್ ಹಾಕಿದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ. ಹೋಪ್ ನೀವು ನೋಡಿ ಎಂಜಾಯ್ ಮಾಡ್ತೀರಾ, ಹಾಗೆ ನೀವು ಕೂಡ ನಿಮ್ಮ ಟ್ರೆಡಿಷನ್ನ ನನ್ನ ಜೊತೆ ಶೇರ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.